Hi. Hello family members and welcome back to my channel.
Oh my God!
ಎಲ್ಲರಿಗೂ ಮುಂಜಾನೆ ಶುಭೋದಯಗಳು. ಇವತ್ತು ಬೆಳಿಗ್ಗೆ ಬೇಗ ಎದ್ದು ರೆಡಿಯಾಗಿ ಪಟ್ಪಟ ಅಂತ ಕಾಲೇಜ್ಗೆ ಹೊಟ್ಟೆ. ಯಾಕೆ ಅಂತ ಕೇಳ್ತೀರಾ? ಇವತ್ತು ನಮ್ಮ ಕಾಲೇಜಿಗೆ ಯಾರೋ ಗೆಸ್ಟ್ ಬರ್ತಾಯಿದ್ರು. ಇವತ್ತು ನಮ್ಮ ಕಾಲೇಜಿಗೆ ಯಾವ ಗೆಸ್ಟ್ ಬರ್ತಾಯಿದ್ರು ಅಂತ ಗೊತ್ತಾಗಬೇಕಾದ್ರೆ ಇವತ್ತಿನ ಮಿನಿ ವ್ಲಾಗ್ನ ಫುಲ್ಲಾಗಿ ನೋಡಿ. ಬೇಗ ಎದ್ದು ರೆಡಿಯಾಗಿ ನನ್ನ ಫ್ರೆಂಡ್ ಬೇಗ ಬಂದ್ಬಿಟ್ಟಿರ್ತಾರೆ ಅಂತ ಸಿ ಬಿ ಎಸ್ಗೆ ಬಂದೆ. ನನ್ನ ಫ್ರೆಂಡ್ ಇನ್ನೂ ಬಂದಿರಲಿಲ್ಲ. ಅವಳು ನೋಡಿದ್ರೆ ಅರ್ಧ ಗಂಟೆ ಲೇಟಾಗಿ ಬಂದ್ಲು.
Okay okay okay.
Bus ಹತ್ಕೊಂಡು ಕಾಲೇಜಿಗೆ ಬಂದು ಇವರೇ ನೋಡಿ ನಮ್ಮ ಕಾಲೇಜಿಗೆ ಬಂದಿರೋ ಗೆಸ್ಟ್.
Oh my God!
ನಮ್ಮ ಕಾಲೇಜ್ ಎಂಟ್ರೆನ್ಸಲ್ಲೇ ಬುದ್ಧನ ಇಟ್ಟಿದ್ರು. ಈ ಸಲ ಪ್ರಿನ್ಸಿಪಾಲ್ ಅಂತೂ ನಮ್ಮ ಕಾಲೇಜಲ್ಲಿ ಸೂಪರಾಗಿ ಫಂಕ್ಷನ್ ಮಾಡಿಸಿದ್ರು. ಎಲ್ಲರಿಗೂ ಬಾಳೆದೆಲೆ ಊಟ ಕೂಡ ಅರೇಂಜ್ ಮಾಡಿದರು. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಗೆಸ್ಟ್ ಬರ್ತಾರೆ ಅಂತ ಸ್ಟೇಜ್ ಹತ್ರನೇ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೋ.
ಮುಖ್ಯ ಅತಿಥಿಗಳಾಗಿ ನಮ್ಮೊಂದಿಗಿದ್ದಾರೆ ಸಾರಿಗಮಪ ಖ್ಯಾತಿಯ ಗಾಯಕರಾದ ಬಾಳು ಬೆಳಗುಂದಿ ಅವರು. ಎಲ್ಲ ಅತಿಥಿ ಗಣ್ಯರನ್ನ ವೇದಿಕೆಗೆ ಪ್ರೀತಿಯಿಂದ ಬರಮಾಡಿಕೊಳ್ಳೋಣ.
ಹುಡುಗಿರೆಲ್ಲ ಅವ್ರ ಸಾಂಗ್ ಆಡೋದನ್ನೇ ಕಾಯ್ಕೊಂಡು ಕೂತಿದ್ರು. ಆಮೇಲೆ ಎಲ್ಲ ಗೆಸ್ಟು ದೀಪ ಹಚ್ಚುವ ಮೂಲಕ ಫಂಕ್ಷನನ್ನು ಸ್ಟಾರ್ಟ್ ಮಾಡಿದ್ರು. ಜಂಟಿ ನಿರ್ದೇಶಕರು ಕೂಡ ಬಂದಿದ್ರು.
ಮಾನ್ಯರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಈ ಸಾಂ.
ಲಂಗದವನಾಗ ಮಸ್ತ ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನಾಗ ಮಸ್ತ ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚನ ಮರಿ ತಿನ್ನಕ ಕರೆದರು ಆಚನ್ಯ, ಏ ಚಾಚನ ಮರಿ ತಿನ್ನಕ ಕರೆದರು ಆಚನ್ಯ, ನೀ ಬಂದಿ ಅಂತ ಓಡಿ ಬನ್ಯ ಲಾವಣ್ಯ. ಲಾ ಕುಣಿತಾಳ ಕುಣಿತಾಳ ನೆಲಕ ಕಾಲದ ಕುಣಿತಾಳ ಸಿಗ್ತಾಳ.
ಗೆಸ್ಟೆಲ್ಲ ಮಾತಾಡಾದ್ಮೇಲೆ ನಮ್ಮ ಪ್ರಿನ್ಸಿಪಲ್ ಮಾತಾಡ್ತಾ ಇದ್ರು. ಆದರೆ ನಮ್ಮ ಹುಡುಗಿರೆಲ್ಲ ಊಟ ಮಾಡಬೇಕಂತ ಎಲ್ಲ ಎದ್ದೇ ಹೋಗ್ಬಿಟ್ಟಿದ್ರು. ನಾವೆಲ್ಲ ಊಟಕ್ಕೆ ಲಾಸ್ಟಲ್ಲಿ ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಕೂತಿದ್ದೋ. ಇದ್ಯಾವುದು ಹುಡುಗ ಗರ್ಲ್ಸ್ ಕಾಲೇಜಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾನೆ ಅಂತ ನೋಡ್ತಾ ಇದ್ದೀರಾ? ಇಲ್ಲ, ಅವಳು ಹುಡುಗಿನೇ. ಅವಳು ಆ ಹುಡುಗಿನ ಎತ್ಕೊಂಡು ತಿರ್ಸೋದು ನೋಡಿ ಎಲ್ಲಿ ಬೀಳಿಸ್ಬಿಡ್ತಾಳೆ ಅಂತ ಭಯನೇ ಆಗ್ಬಿಟ್ಟಿತ್ತು. ಆಮೇಲೆ ಎಲ್ಲರದು ಊಟ ಆದಮೇಲೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಊಟಕ್ಕೆ ಹೋಗೋಣ ಅಂತ ಬಂದೋ. ನಮ್ಮ ಪ್ರಿನ್ಸಿ ಅಂತೂ ಈ ಸಲ ಬಾಳೆದೆಲೆ ಊಟನೇ ಹಾಕ್ಸ್ಬಿಟ್ಟಿದ್ರು. ಎಲ್ಲ ಹುಡುಗಿರು ತುಂಬ ಖುಷಿಯಿಂದ ಊಟ ಮಾಡ್ತಾಯಿದ್ರು. ನನ್ನ ಫ್ರೆಂಡ್ದು ಡ್ಯಾನ್ಸ್ ಇತ್ತು, ಅದನ್ನ ನೋಡಿಕೊಂಡು ನಾವೆಲ್ಲ ಮತ್ತೆ ಮನೆ ಕಡೆ ಹೊರಟು. ಸಿ ಬಿ ಎಸ್ಗೆ ಬಂದಮೇಲೆ ನನ್ನ ಫ್ರೆಂಡಿಗೆ ಬಾಯ್ ಹೇಳಿ ನಾನು ಕೂಡ ಮನೆ ಕಡೆ ಬಂದೆ. ಇವತ್ತು ನಮ್ಮ ನೆರಳು ಯಾಕೋ ಚೆನ್ನಾಗಿ ಕಾಣಿಸ್ತಿತ್ತು, ಹಾಗೆ ಒಂದು ಫೋಟೋ ಇಟ್ಕೊಂಡು ಬಾಯ್ ಬಾಯ್.